ಐದು ಕಿಲೋಮೀಟ್ರಿಗೆ ಗುರು ಇನ್ನೂರ ಅರವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ ಇವತ್ತು. ಅಮೌಂಟು ಕೂಡ ಕಳಿಸಿದ್ದಾರೆ. ವೇಟಿಂಗ್ ಚಾರ್ಜ್ ಕೂಡ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಆಗಿದೆ. ಇನ್ನೂರ ಹದಿಮೂರು ರೂಪಾಯಿ ಟೋಟಲು, ನೂರ ಎಪ್ಪತ್ತ್ಮೂರು ರೂಪಾಯಿ ಆರ್ಡ್ರದು. ಕೆಲವೊಬ್ಬರು ಹೇಳ್ತಾಯಿದ್ರಿ ಡೆಲಿವರಿ ಬಾಯ್ಸು ಆರಾಮಾಗಿ ಅರ್ನಿಂಗ್ಸ್ ಮಾಡ್ಕೊಬಿಡ್ತಾರೆ ಈಸಿಯಾಗಿ ಅಂತ. ಈ ಥರ ನೀವು ಈ ಥರ ಏರಿಯಾದಲ್ಲಿ ಬಂದು ಪಿಕಪ್ ಮಾಡಿ ಒಂದು ಸಲ ಗೊತ್ತಾಗುತ್ತೆ, ಯಾರು ಹಂಗೆ ಹೇಳ್ತೀರಾ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಬೋದು ಅಂತ. ಈ ಥರ ಏರಿಯಾಗಳಲ್ಲಿ ಒಂದು ಸಲ ಬಂದು ಪಿಕಪ್ ಮಾಡಿ ಸಾಕು. ಈ ಥರ ಒಂದು ಎರಡು ಆರ್ಡ್ರ್ ಪಿಕಪ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಡೆಲಿವರಿ ಬಾಯ್ಸ್ ಕಷ್ಟ ಎಷ್ಟು ಅಂತ. ಪಿಕಪ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ ಗುರು. ಅಲ್ಲಿ ನಿಲ್ಸೋಕ್ಕೂ ಜಾಗ ಇಲ್ಲ, ಆ ಥರ ರೋಡ್ಗಳು ನೋಡಿ. ಇದ್ರಲ್ಲಿ ಬೇರೆ ಒಂದು ಹತ್ತು ನಿಮಿಷ ಬೇರೆ ಪ್ಯಾಕಿಂಗ್ ಮಾಡಿ ಕೊಡೋಕ್ಕೆ ಬೇರೆ ಹತ್ತು ನಿಮಿಷ ಲೇಟ್ ಮಾಡ್ತಾರೆ. ಮತ್ತು ಟ್ರಾಫಿಕ್ ಪೊಲೀಸ್ ಅವ್ರ ಸಮಸ್ಯೆ ಗುರು, ಅವ್ರು ಬೇರೆ ಫೋಟೋ ಎತ್ಕೊಂಡು ಹೋಗ್ತಾರೆ. ಆಯಿತಾ, ಸಾಕು ಸಾಕು ಬಿಡಿ, ಅಲ್ಲಿ ಕಟ್ ಮಾಡಬೇಕು ಬರಲಾ? ಓಕೆ, ಓಡೋಣ. ಫೈನಲಿ ಮುಗೀತು ಗುರು. ಇಲ್ಲ ಯಲಹಂಕಕ್ಕೆ ಬರ್ತಾಯಿದೆ ನೋಡಿ ಆರ್ಡರು, ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆರ್ಡರ್ ಬರ್ತಾಯಿದೆ ಗುರು ಇಲ್ಲಿ ನೋಡಿ. ಫುಲ್ ಟೈಮ್ ಮಾಡೋರಿಗೆ ಒಳ್ಳೆ ಸ್ಪಾಟ್ ಇದು, Sudam Nagar. Back to back orders ಬರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಬಿ ವಿ ಕೆ ಅಯ್ಯಂಗಾರ್ ರೋಡಲ್ಲಿದ್ದೀನಿ, ಚಿಕ್ಕಪೇಟೆ ಹತ್ರ. ಇವಾಗ ಒಂದು ಐದು ಕಿಲೋಮೀಟ್ರ್ ಡ್ರಾಪ್ ಇರೋದೊಂದು ಆರ್ಡ್ರ್ ಬೀಳ್ತು, ನೂರ ಎಪ್ಪತ್ತ್ಮೂರು ರೂಪಾಯಿ ಆರ್ಡ್ರು ಪೋರ್ಟರಲ್ಲಿ. ಆದರೆ ಇದು ಮಲ್ಟಿ ಪಿಕಪ್ ಆರ್ಡರು, ಅಂದರೆ ಮಲ್ಟಿ ಸ್ಟಾಪ್ ಆರ್ಡರ್ ಬರುತ್ತೆ ನೋಡಿ. ಮೂರು ಕಡೆ ಪಿಕಪ್ಪು, ಒಂದು ಕಡೆ ಡ್ರಾಪು, ಅದಕ್ಕೆ ನೂರ ಎಪ್ಪತ್ತ್ಮೂರು ರೂಪಾಯಿ ಕೊಟ್ಟಿದ್ದಾನೆ. ಇವಾಗ ಆಲ್ರೆಡಿ ಒಂದು ಕಡೆ ಪಿಕಪ್ ಮಾಡ್ಕೊಂಡಿದ್ದೀನಿ ಎಲೆಕ್ಟ್ರಿಕ್ ಐಟಮು. ಇವಾಗ ಇನ್ನೊಂದು ಕಡೆ ಪಿಕಪ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಒಂದು ಕಡೆ ಪಿಕಪ್ ಮಾಡ್ಕೋ ಬರುವಷ್ಟರಲ್ಲೇ ಸಾಕು ಸಾಕಾಗೋಯ್ತು ಗುರು. ನೋಡಿ ಇಲ್ಲಿ ಎಷ್ಟೊಂದು ರೆಡ್ ಸಿಗ್ನಲ್ ಇದೆ ಅಂತ ಈ ರೋಡಲ್ಲಿ. ಇವಾಗ ಬರೀ ಐನೂರು ಮೀಟ್ರ್ ಹೋಗೋಕ್ಕೆ ಹನ್ನೊಂದು ನಿಮಿಷ ತೋರಿಸ್ತಾ ಇದೆ. ಇನ್ನೊಂದು ಕಡೆ ಪಿಕಪ್ ಮಾಡೋದು ಇದೆ, ಅಂದರೆ ಇನ್ನೂ ಎರಡು ಕಡೆ ಪಿಕಪ್ ಮಾಡೋದಿದೆ. ಫಸ್ಟ್ ಇವಾಗ ಇದೊಂದು ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ, ಏನೇನು ಐಟಮ್ ಕೊಡ್ತಾರೆ ನೋಡೋಣ. ಅದೇ ಮಲ್ಟಿ ಪಿಕಪ್ ಆರ್ಡರು ಜಾಸ್ತಿ ಮಾಡಿಲ್ಲ, ಇವತ್ತೊಂದು ಸಲ ಮಾಡಿ ನೋಡೋಣ ಯಾವ ಥರ ಇರುತ್ತೆ ಅಂತ ಎಕ್ಸೆಪ್ಟ್ ಮಾಡಿದೆ. ಮಲ್ಟಿ ಪಿಕಪ್ ಆರ್ಡರ್ಗಳು ಸ್ವಲ್ಪ ರಿಸ್ಕೇ ಮಾಡೋದು ಈ ರೋಡ್ಗಳಲ್ಲಿ. ಬೇರೆ ಏರಿಯಾ ಆಗಿದರೆ ಹೆಂಗೋ ಮಾಡ್ಬೋದಾಯಿತು, ಆದರೆ ಕಮ್ಮಿ ಡಿಸ್ಟೆನ್ಸಲ್ಲಿ ಜಾಸ್ತಿ ಅರ್ನಿಂಗ್ಸ್ ಬೇಗ ಆಗುತ್ತೆ ಅಂತ ಮಾಡಿದೆ. ಜಾಸ್ತಿ ಕಿಲೋಮೀಟ್ರ್ ಹೋಗೋಕ್ಕಾಗಲ್ಲ ಅಷ್ಟೇ, ಆದರೆ ಸ್ವಲ್ಪ ಇಲ್ಲಿಲ್ಲೇ ಓಡಾಡಿಕೊಂಡು ಮಾಡ್ಬೋದು. ಆದರೆ ಸ್ವಲ್ಪ ಇಲ್ಲಿ ಟ್ರಾಫಿಕ್ ಇರೋ ಏರಿಯಾ ಅಲ್ವಾ, ಸ್ಲೋ ಮೂವಿಂಗ್ ಟ್ರಾಫಿಕ್ ಗುರು ಇಲ್ಲಂತೂ. ಬನ್ನಿ ಹೋಗೋಣ, ಪಿಕಪ್ ಮಾಡ್ಕೊಳ್ಳೋಣ ನಿಧಾನಕ್ಕೆ ಹೋಗಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ನಾಲ್ಕು ಗಂಟೆ.
ಇದೊಂದೇ ಆರ್ಡ್ರ್ ಇವತ್ತು ಮಾಡೋಕ್ಕಾಗೋದು ಅನಿಸುತ್ತೆ, ಯಾಕಂದರೆ ಇದು ಮಾಡಿ ಮುಗಿಸುವಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಆದರೆ ಮಲ್ಟಿ ಪಿಕಪ್ ಆರ್ಡ್ರದ್ದು ಒಂದು ಸಲ ನಿಮಗೆ ವೀಡಿಯೋ ಮಾಡಿ ತೋರಿಸೋಣ ಯಾವ ಥರ ಇರುತ್ತೆ ಅಂತ ಮಾಡಿದೆ. ಇದರಲ್ಲಿ ಹೆಂಗಂದರೆ ಒನ್ ಬೈ ಒನ್ ಆರ್ಡರ್ದು ಎಕ್ಸೆಪ್ಟ್ ಮಾಡಿ, ಅಂದರೆ ಪಿಕಪ್ ಮಾಡ್ಕೊಂಡ್ಮೇಲೆ ಅದ್ರದ್ದು ಲೊಕೇಶನ್ ತೋರಿಸುತ್ತೆ. ಅಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡ್ಮೇಲೆ ಆಮೇಲೆ ಲಾಸ್ಟ್ ಎಂಡ್ ಆರ್ಡರ್ದು ಎಂಡು ಪಿ ಡ್ರಾಪ್ ಲೊಕೇಶನ್ ಇರುತ್ತಲ್ಲ ಅದನ್ನು ತೋರಿಸುತ್ತೆ, ಅಲ್ಲಿಗೆ ಹೋಗ್ಬೇಕು. ಇರೋದು ಒಂದು ಒಂದೊಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲೇ, ಆದರೆ ಹೋಗೋಕ್ಕೆ ಹತ್ತು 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 ನಿಮಿಷ ಆಗೋಗುತ್ತೆ ಪಿಕಪ್ ಮಾಡೋಕ್ಕೆ. ಬನ್ನಿ ಹೋಗಿ ಪಿಕಪ್ ಮಾಡೋಣ. ಸರಿ ಆಯಿತು, ಎಕ್ಸೆಪ್ಟ್ ಮಾಡೋದು ಮಾಡಿದ್ದೀನಿ, ಹೋಗೋಣ. ಸ್ಲೋ ಮೂವಿಂಗ್ ಟ್ರಾಫಿಕಲ್ಲೇ ಸ್ಲೋ ಆಗಿ ಹೋಗೋಣ. ಪೆಟ್ರೋಲ್ ಗಾಡೀಲಿ ಮಾತ್ರ ಪೆಟ್ರೋಲ್ ಒಂದು ಲೀಟ್ರ್ ಪೆಟ್ರೋಲೇ ಹೇಳ್ಕೊಳ್ಳುತ್ತೆ ಅಂದ್ಕೊಳ್ಳಿ ಈ ಟ್ರಾಫಿಕಲ್ಲಿ. ಹಿಂಗೆ ಎಕ್ಸ್ಲೇಟ್ರ್ ಕೊಟ್ಟು ಕೊಟ್ಟು ಪೆಟ್ರೋಲ್ ಎಲ್ಲ ಡ್ರೈ ಆಗಿಬಿಡುತ್ತೆ ಹಂಗೆ ಗಾಡೀಲಿ. ಎಲೆಕ್ಟ್ರಿಕ್ ಗಾಡಿ ಇರೋದ್ರಿಂದ ಸ್ವಲ್ಪ ಸೇವ್ ಆಗುತ್ತೆ ಅಂತ ಅನ್ಕೋಬೋದು. ಇದು ಬಂದು ಬೆಳ್ಳಿ ಬಸಪ್ಪ ರೋಡಾ? ಓಕೆ ಓಕೆ, ಬೆಳ್ಳಿ ಬಸಪ್ಪ ರೋಡ್ ಹತ್ರ ಹೋಗ್ಬೇಕು ಇವಾಗ ನಾನು. ಬನ್ನಿ ಹೋಗೋಣ. ಇಲ್ಲಿ ಅಂಕಲ್ ಡೆಲಿವರಿ ಅಪ್ಲಿಕೇಶನಲ್ಲೂ ಆರ್ಡ್ರ್ ಹಾಕೋಬೋದು ಆರಾಮಾಗಿ, ಸಿಗ್ತವೆ. ಆದರೆ ಇದನ್ನು ಪಿಕಪ್ ಮಾಡೋದೇ ಕಷ್ಟ ಗುರು. ಇನ್ನು ಅಂಕಲ್ ಡೆಲಿವರಿ ಸಿಕ್ಬಿಟ್ರೆ ಅದನ್ನು ಪಿಕಪ್ ಮಾಡೋದು ಸ್ವಲ್ಪ ಇನ್ನೂ ಟೈಮ್ ಆಗೋಗುತ್ತೆ ಅಂತ. ಬನ್ನಿ, ದೊಡ್ಡ ಐಟಮ್ ಕೊಟ್ಟಿಲ್ಲ ಅಂದರೆ ಸಾಕು ಗುರು. ಅಲ್ಲಿ ಮುಂದೆಗಡೆ ಒಬ್ರು ಎತ್ಕೊಂಡು ಹೋಗ್ತಾಯಿರಲ್ಲ, ಆ ಥರ ಚೀಲ ಗೀಲ ಕಟ್ಬಿಟ್ರೆ ಆಗಲ್ಲ, ಓಡ್ಸೋಕ್ಕೂ ಕಷ್ಟ. ಹಿಂದೆ ಮುಂದೆ ಎರಡು ಕಡೆನೂ ಕಟ್ಬಿಟ್ರೆ. ಆಲ್ರೆಡಿ ಇದು ಇಪ್ಪತ್ತು ಕೆ ಜಿ ರೀಚ್ ಆಗಿದೆ. ಅವ್ರು ಇಪ್ಪತ್ತು ಕೆ ಜಿ ಮಿನಿಮಮ್ ಅಷ್ಟೇ ಪಾರ್ಸಲ್ ಹಾಕೋಕ್ಕಾಗೋದು. ಎಕ್ಸ್ಟ್ರಾ ಅಮೌಂಟ್ ಕೇಳ್ತೀನಿ, ಎಕ್ಸ್ಟ್ರಾ ವೆಯ್ಟ್ ಆದರೆ ಎಕ್ಸ್ಟ್ರಾ ಕೇಳ್ತೀನಿ. ಇನ್ನೂ ದೊಡ್ಡ ದೊಡ್ಡ ಐಟಮ್ ಆದರೆ, ಚಿಕ್ಕ ಚಿಕ್ಕದಾದರೆ ಏನೂ ಕೇಳಲ್ಲ. ಚಿಕ್ಕ ಚಿಕ್ಕ ಬಾಕ್ಸ್ ಆದರೆ, ಏನಾದ್ರು ದೊಡ್ಡ ಐಟಮ್ ಆದರೆ ಎಕ್ಸ್ಟ್ರಾ ಅಮೌಂಟು ಕೇಳ್ತೀನಿ. ಹತ್ತು ನಿಮಿಷಗಳ ನಂತರ ಸೆಕೆಂಡ್ ಪಿಕಪ್ ಲೊಕೇಶನ್ ಬಂದಿದ್ದೀನಿ ಗುರು. ಬಿ ವಿ ಕೆ ಅಯ್ಯಂಗಾರ್ ರೋಡಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ ತಲೆ ಗಿರ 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 ಅಂತೈತೆ. ಮತ್ತು ಈ ಮ್ಯಾಪ್ಗೂ ಕೂಡ ಕನ್ಫ್ಯೂಸು, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಕನ್ಫ್ಯೂಸ್ ಆಗ್ತಾಯಿದೆ ಲೊಕೇಶನ್ಗೆ. ಇಂಥ ಕತೆಗಳು ನೋಡಿ, ನಾನಿರೋದು ಈ ಲೊಕೇಶನಲ್ಲಿ, ಅದು ಇಲ್ಲಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ದೇವಸ್ಥಾನದ ಹತ್ರ ಇದ್ದೀನಿ ಅಂತ ಹೇಳ್ಬೇಕು ಕಸ್ಟಮರಿಗೆ ಫೋನ್ ಮಾಡಿ ಇವಾಗ. ಸರ್ ಪೋಟರು ಪೋಟರ್ ಇಲ್ಲೇ ಇದ್ದೀನಿ.
ನೋಡಿ, ಸುಮ್ಮನೆ ಮನೆಗೆ ಹೋಗೋದು, ನಿಮ್ ನಾಳೆ ಏನಾರು ಮಾಡ್ಕೊಂಡು ಬರೋ ಬದಲು ಈ ಬ್ಲ್ಯಾಕೇಜ್
ಆಯ್ತು ಆಯಿತು ಆಯಿತಾ, ಒಂದು ನಿಮಿಷ ಒಂದು ನಿಮಿಷ. ಹಾಂ ಆಯ್ತು ಆಯ್ತು.
ऐसे गाड़ी ले लो, ऐसे ले लो, मैं निकल जाऊँ।
ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್.
ಓಕೆ ಓಕೆ. ಅಯ್ಯಪ್ಪ, ಇಲ್ಲೊಂದು ಸೆಕೆಂಡ್ ನಿಲ್ಸೋಕ್ಕಾಗಲ್ಲ ಗಾಡಿನ. ಅವ್ರಿಗೆ ಫಸ್ಟ್ ಸೈಡ್ ಬಿಡೋಣ. ಸೆಕೆಂಡ್ ಲೊಕೇಶನ್ ಓಕೆ, ಇದನ್ನು ಸ್ಟಾರ್ಟ್ ಮಾಡೋಣ ಟ್ರಿಪ್ನ. ಹೋಗಪ್ಪ ಫಸ್ಟ್ ನೀನು. ಸೆಕೆಂಡ್ ಸ್ಟಾಪ್ ಆಯಿತು. ಇವಾಗ ಮೂರನೇ ಸ್ಟಾಪು ಎಲ್ಲಿ ಬರುತ್ತೆ ಲೊಕೇಶನ್? ಅದು ಇಲ್ಲೇ ತೋರಿಸ್ತಾ ಇದೆ, ಇದೇ ಬಿಲ್ಡಿಂಗು, ಮಹಾವೀರ್ ಅಸೋಸಿಯೇಷನ್. ಓಕೆ, ಅದು ಇಲ್ಲೇ ಇದೆ ಗುರು, ಮೂರನೇ ಪಿಕಪ್ಪು. ಅವ್ರಿಗೂ ಫೋನ್ ಹೊಡಿಯೋಣ. ಸರ್ ಹಲೋ ಸರ್, ಇಲ್ಲೇ ಇದ್ದೀನಿ. ಹಾಂ, ಕಾ ಇಲ್ಲೇ ಕಾವೇರಿ ಎಲೆಕ್ಟ್ರಿಕ್ಸ್ ಹತ್ರ ಇದ್ದೀನಿ.
ಹಾ, ಅಲ್ಲಿ ಮಂಗಲ್ ಅಂತ ಇರತ್ ನೋಡಿ, ಅಲ್ಲಿ ತಗೊಳ್ಳಿ. ಅಲ್ಲಿಂದ ಪಕ್ಕದ ರೋಡಲ್ಲೇ ಇನ್ನೊಂದ್ ಐಟಮ್ ಹೇಳಿ, ಅಲ್ಲೊಂದ್ ತಗೋಬೇಕು.
ಮಂಗಲ್ ಆಯಿತು, ಮಂಗಲ್ ಜ್ಯೋತಿ ಆಯಿತು. ಮಾವಿ ಇನ್ನೊಂದು ಯಾವುದು?
ಮಂಗಲ್ ಇದು ಮಾವೀರ್, ಮಾವೀರ್.
ಮಹಾವೀರ್ ಎಲ್ಲಿ ಬರುತ್ತೆ ಸರ್? ಇದು ಇಲ್ಲೇ ತೋರಿಸ್ತಾ ಇದೆ ಲೊಕೇಶನ್.
ಆ ಮಂಗಲ್ ಆಗಿದ ತಕ್ಷಣನೇ ಅಲ್ಲೊಂದು ಇದಿದೆ ಗೊತ್ತಾ ದೇವಸ್ಥಾನ?
ಯಾವುದು?
ಮಂಗಲ್ ಮಂಗಲ್ ಜ್ಯೋತಿ ಒಂದು ದೇವಸ್ಥಾನ ಇದೆ ನೋಡಿ.
ಹಾಂ, ದೇವಸ್ಥಾನ ಇದೆ, ಹೌದು.
ಆ ದೇವಸ್ಥಾನ ಪಕ್ಕ ಒಂದ್ ಸಂಧಿ ಹೋಗುತ್ತೆ ಲೆಫ್ಟ್ಗೆ.
ಹಾಂ, ಓಕೆ
ಆ ಲೆಫ್ಟ್ ತಗೊಂಡ್ರೆ
ಓಕೆ ಓಕೆ, ಸರಿ ಸರ್, ನೋಡ್ತೀನಿ ರೀ ಒಂದು ನಿಮಿಷ.
ಒಂದ್ ಸಡ ಸೈಡ್ಗೆ ಹಾಕ್ಬಿಟ್ಟು ಮಾತಾಡ್ಬೇಕು ಸರ್.
ಅಯ್ಯೋ, ಹಿಂದೆ ಹೋಗ್ಬೇಕು ಗುರು ಇವಾಗ. ಹಲೋ, ಯಾರ ಯಾವ ಮಹಾವೀರ್ ಹತ್ರ ಹೋಗಿಲ್ಲ, ನಾನು ಹೋದ್ಮೇಲೆ ಕೊಡ್ತೀನಿ. ಓಕೆ ಸರ್, ಓಕೆ, ಮಹಾವೀರ್ ಹತ್ರ ಹೋಗೋಣ ಬನ್ನಿ ಇವಾಗ. ಇಲ್ಲೇ ತೋರಿಸ್ತಿದೆ ಪಕ್ಕದಲ್ಲಿ. ಇವ್ರೆ ಫೋನ್ ಕೊಡಿ ಅಂತ ಇದ್ದಾರೆ ಗುರು. ಇಲ್ಲೊಂದು ಕತೆ, ಇದು ರಿವರ್ಸ್ ಹೋಗಲ್ಲ, ಆಫ್ ಮಾಡಿಲ್ಲ ಅಂದ್ರೆ ಮೋಟರ್. ಓಕೆ, ಈಗ ಸರ್ PORTER ಕೊನೆಗೂ ಇಲ್ಲೇ ಇದೆ. ಮತ್ತೆ ಈ ಪಾರ್ಸಲ್ ಪ್ಯಾಕ್ ಮಾಡ್ತಾಯಿದ್ದಾರೆ ಗುರು. ಎಕ್ಸ್ಟ್ರಾ ಪೇ ಮಾಡೋಕ್ಕೆ ಹೇಳಿದ್ದೀನಿ ಕಸ್ಟಮರ್ಗೆ. ಇದಿಷ್ಟು ಅದು ಹಿಂದೆಗಡೆ ಕಟ್ಸ್ಕೋಬೇಕು ಇವಾಗ. ಇದು ಬೇರೆ ಹೋಗ್ಬಿಟ್ಟಿದೆ, ಕಟ್ಟಾಗಿದೆ, ಹಾಕ್ಸ್ಬೇಕು ನಮ್ಮ ಸಂತು ಬ್ರೋ ಅವ್ರ ಹತ್ರ. ಇದು ಆಗ್ತಾಯಿಲ್ಲ, ಲಾಕ್ ಆಗ್ತಾಯಿಲ್ಲ, ಚೆನ್ನಾಗಿ ಕಾಣಿಸ್ತಾಯಿಲ್ಲ, ಇದು ಕಟ್ಟಾಗ್ಬಿಟ್ಟಿದೆ. ಓಕೆ, ಪ್ಯಾಕ್ ಮಾಡಲಿ ಅವರು. ಇಲ್ಲೊಂದು ಸಮಸ್ಯೆ, ಏನಾದ್ರು ಗಾಡಿ ಬಂದರೆ ಎತ್ಕೊಳ್ಳೋಕ್ಕಾಗಲ್ಲ ಗುರು.
ಹಲೋ.
ಹಾ, ಹೇಳಿ ಅಣ್ಣ.
ಹಾಂ ಸರ್, ಅದೇ ಇಲ್ಲೂ ಒಂದು ಸ್ವಲ್ಪ ಬಾಕ್ಸ್ ಎಕ್ಸ್ಟ್ರಾ ಜಾಸ್ತಿ ಇದೆ, ಒಂದು ಸಿಕ್ಸ್ಟಿ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಿಬಿಡಿ ಸರ್.
ಒಂದ್ ಐವತ್ತು ರೂಪಾಯಿ ಮಾಡ್ಕೋ ಬಾಣ, ತಗೋಬಾಣ.
ಸರಿ ಸರ್, ಓಕೆ. ಇನ್ನೂ ಇಲ್ಲಿ ಬಿಲ್ ಮಾಡ್ತಾಯಿದ್ದಾರೆ, ಬರ್ತೀನಿ ಇದು ಮುಗಿಸ್ಕೊಂಡು.
ಓಕೆ ಓಕೆ, ಪರವಾಗಿಲ್ಲ. ಆದಷ್ಟು ಒಂದ್ ಚೂರು ಬೇಗ ಬರಕ್ ಟ್ರೈ ಮಾಡಿ.
ಹಾಂ ಸರಿ ಸರ್.
ಅಲ್ಲಿಂದ ಇನ್ನೊಂದು ಕಡೆ ಹೋಗ್ಬೇಕು, ನಾನು ಲೊಕೇಶನ್ ಹಾಕೋದ್ ಮರ್ತೋಗಿದ್ದೀನಿ, ಹೋಗಕ್ಕಾಗತ್ತ ಅಣ್ಣ?
ಯಾವ ಏರಿಯಾ?
ಅಲ್ಲೇ ಅಣ್ಣ, ಚಿಕ್ಕಪೇಟೆಲೇನೆ.
ಅಯ್ಯೋ, ತಲೆ ಕೆಟ್ಟೋಗ್ಬಿಟ್ಟಿದೆ, ಇಲ್ಲೇ ಆಗಲ್ಲ ಸರ್. ಇದನ್ನು
ಎಲ್ಲೂ ಇಲ್ಲ, ಅಲ್ಲೇ. ಇದು ಫಸ್ಟ್ ಪಿಕಪ್ ಮಾಡಿದ್ರಿ ಗೊತ್ತಾ?
ಗೊತ್ತಾಯಿತು, ಇಲ್ಲಿ ಇದನ್ನು ಇದನ್ನ ಹಾಕೊಳ್ಳೋಕ್ಕೆ ಜಾಗ ಸಾಕಾಗಲ್ಲ, ಮತ್ತೆ ಅದನ್ನು ಇನ್ನೊಂದು ಎತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ.
ಹೌದಾ?
ಹ್ಞೂ, ಇದನ್ನೇ ನಾನು ಹೆಂಗೆ ತರಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನಿಧಾನಕ್ಕೆ ಬರಬೇಕು.
ಸರಿ ಸರಿ, ಓಕೆ ಓಕೆ, ಆಯ್ತು, ತಗೊಬನ್ನಿ ಅಣ್ಣ.
ಓಕೆ ಓಕೆ. ಅವ್ರು ಇನ್ನೊಂದು ಲೊಕೇಶನ್ ಆ್ಯಡ್ ಮಾಡ್ತೀನಿ ಅಂತ ಇದ್ದಾರೆ, ಇದನ್ನೇ ತಗೊಂಡು ಹೋಗೋಕೆ ಕಷ್ಟ. ಕಸ್ಟಮರ್ ಭಾರಿ ಬುದ್ಧಿವಂತರಿದ್ದಾರೆ. ಹಾಂ, ಇದೊಂದು ಆರ್ಡ್ರ್ ಮಾಡೋಕ್ಕೆ ಸಾಕಾಗೋಯ್ತು ಗುರು. ಅವರೊಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. One seventy three, one one sixty plus ಒಂದು ಟೂ ಟೆನ್ ಅರ್ನಿಂಗ್ಸ್ ಆಗುತ್ತೆ. ಇದನ್ನು ಎಕ್ಸೆಪ್ಟ್ ಮಾಡಿಬಿಡೋಣ. ವೇಟಿಂಗ್ ಚಾರ್ಜಾರು ಬರುತ್ತೆ ಸ್ವಲ್ಪ, ಅಂದರೆ ಒಂದು ಹದಿನೈದು ನಿಮಿಷ ಮೇಲೆ ವೆಯ್ಟ್ ಮಾಡಿದ್ರೆ ವೇಟಿಂಗ್ ಚಾರ್ಜ್ ಬರೋದು. ಮತ್ತೆ ನಾನು ಫಸ್ಟ್ ಪಿಕಪ್ ಮಾಡೋಕೆ ಹೋಗಿದ್ನಲ್ಲ, ಅಲ್ಲಿಗೆ ಹೋಗೋಕೆ ಹೇಳ್ತಾ ಇದ್ದಾರೆ. Okay, K S garden, Wilson garden, okay, Siddaiah road, ಹ್ಞೂ, ಲಾಲ್ಬಾಗ್ ಹತ್ರ ಹೋಗೋಣ ಬನ್ನಿ. ಮೂರುವರೆ ಕಿಲೋಮೀಟ್ರ್ ಇದೆ ಡ್ರಾಪು. ಟೋಟಲ್ಲು ಪಿಕಪ್ಪು ಡ್ರಾಪು ಎಲ್ಲ ಸೇರಿ ಐದು ಕಿಲೋಮೀಟ್ರು. ಐದು ಕಿಲೋಮೀಟ್ರಿಗೆ ನೂರ ಎಪ್ಪತ್ತು ರೂಪಾಯಿ ಪ್ಲಸ್ಸು ಐವತ್ತು ರೂಪಾಯಿ ಕೊಡ್ತಾಯಿದ್ದಾರೆ. ಟೋಟಲ್ಲು ಒಂದು ಎರಡು ಮೂರು, ಒಂದು ಚಿಕ್ಕ ಬಾಕ್ಸು. ಇಲ್ಲಿ ಚಿಕ್ಕ ಐಟಮ್ನು ಅಲ್ಲಿ ಪ್ಯಾಕ್ ಮಾಡಿಸ್ಬಿಟ್ಟೆ ಗುರು. ವೀಡಿಯೋ ರೆಕಾರ್ಡ್ ಇರಲಿ, ಆಮೇಲೆ ಏನಾದರೂ ಅದು ಮಿಸ್ ಆಯಿತು ಇದು ಮಿಸ್ ಆಯಿತು ಅಂತ ಹೇಳ್ಬಿಟ್ಟಾರು, ಇದನ್ನಾರು ತೋರಿಸ್ಬೋದು. ಹೆಲ್ಮೆಟ್ ಹಾಕೊಂಡು ಹಾಕೊಂಡು ಬೆವರು ಬಂದ್ಬಿಟ್ಟಿದೆ ಹಂಗೆ ಕಿತ್ಕೊಂಡು. ಈ ಚಳಿಗಾಲದಲ್ಲೂ ಬೆವರು ಬಂದ್ಬಿಟ್ಟಿದೆ ಗುರು ಈ ರೋಡಲ್ಲೆಲ್ಲ ಓಡಾಡಿ. ಆಯಿತಾ? ಸಾಕು ಸಾಕು ಬಿಡಿ, ಅಲ್ಲಿ ಕಟ್ ಮಾಡಬೇಕು. ಬರಲಾ? ಓಕೆ, ಓಡೋಣ. ಫೈನಲಿ ಮುಗೀತು ಗುರು. ಇಲ್ಲ, ಮೇನ್ ಇನ್ವಾಯ್ಸ್ಗಳು ಬೇಕು ಯಾರು ಹಿಡಿದ್ರೆ. ಈ ಆರ್ಡ್ರನ್ನ ಎತ್ಕೊಂಡು ಕರೆಕ್ಟಾಗಿ ಇವಾಗ ಮೂವತ್ತು ನಿಮಿಷ ಆಯಿತು ಗುರು. ಯಾವ ಗಲ್ಲೀಲಿ ಹೋಗೋಣ? ಚಿಕ್ಕಪೇಟೆ ರೋಡಲ್ಲೇ ಹೋಗೋಣ. ಮೂವತ್ತು ನಿಮಿಷ ಆಯಿತು ಇದನ್ನೆಲ್ಲ ಪಿಕಪ್ ಮಾಡುವಷ್ಟರಲ್ಲಿ, ಇನ್ನೂ ಅಲ್ಲಿಗೆ ಹೋಗುವಷ್ಟರಲ್ಲಿ ಮೂವತ್ತು ನಿಮಿಷ. ಟೋಟಲ್ ಒನ್ ಅವರ್ಗೆ ಇಷ್ಟು ಅರ್ನಿಂಗ್ಸ್ ಆಗ್ತಾಯಿದೆ. ಬನ್ನಿ ನಿಧಾನಕ್ಕೆ ಹೋಗೋಣ.
ಕೆಲವೊಬ್ಬರು ಹೇಳ್ತಾಯಿದ್ರಿ ಡೆಲಿವರಿ ಬಾಯ್ಸು ಆರಾಮಾಗಿ ಅರ್ನಿಂಗ್ಸ್ ಮಾಡ್ಕೊಬಿಡ್ತಾರೆ ಈಸಿಯಾಗಿ ಅಂತ. ಈ ಥರ ನೀವು ಈ ಥರ ಏರಿಯಾದಲ್ಲಿ ಬಂದು ಪಿಕಪ್ ಮಾಡಿ ಒಂದು ಸಲ ಗೊತ್ತಾಗುತ್ತೆ, ಯಾರು ಹಂಗೆ ಹೇಳ್ತೀರಾ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಬೋದು ಅಂತ. ಈ ಥರ ಏರಿಯಾಗಳಲ್ಲಿ ಒಂದು ಸಲ ಬಂದು ಪಿಕಪ್ ಮಾಡಿ ಸಾಕು. ಈ ಥರ ಒಂದು ಎರಡು ಆರ್ಡ್ರ್ ಪಿಕಪ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಡೆಲಿವರಿ ಬಾಯ್ಸ್ ಕಷ್ಟ ಎಷ್ಟು ಅಂತ. ಪಿಕಪ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ ಗುರು, ಅಲ್ಲಿ ನಿಲ್ಸೋಕ್ಕೂ ಜಾಗ ಇಲ್ಲ, ಆ ಥರ ರೋಡ್ಗಳು ನೋಡಿ. ಇದ್ರಲ್ಲಿ ಬೇರೆ ಒಂದು ಹತ್ತು ನಿಮಿಷ ಬೇರೆ ಪ್ಯಾಕಿಂಗ್ ಮಾಡಿ ಕೊಡೋಕ್ಕೆ ಬೇರೆ ಹತ್ತು ನಿಮಿಷ ಲೇಟ್ ಮಾಡ್ತಾರೆ. ಮತ್ತು ಟ್ರಾಫಿಕ್ ಪೊಲೀಸವ್ರ ಸಮಸ್ಯೆ ಗುರು, ಅವ್ರು ಬೇರೆ ಫೋಟೋ ಎತ್ಕೊಂಡು ಹೋಗ್ತಾರೆ. ಒನ್ ವೇ ಒನ್ ವೇಲಿ ಬರ್ತಿದ್ಯಾ, ನೋ ಎಂಟ್ರಿಲಿ ಬರ್ತಾಯಿದೆಯಾ, ಆಮೇಲೆ ನೋ ಪಾರ್ಕಿಂಗಲ್ಲಿ ನಿಲ್ಸಿದ್ಯಾ, ಆ ಥರ ಎಲ್ಲ ಕತೆಗಳು. ಅದಕ್ಕೇ ಕಷ್ಟ ಗುರು ಡೆಲಿವರಿ ಬಾಯ್ಸ್ ಕೆಲಸ ಕಷ್ಟ. ಹೊಸ್ದಾಗಿ ಬರೋರಿಗೆ ಇದೊಂದು ಪಾಠ. ಈ ವಿಡಿಯೋ ನೋಡ್ತಾ ಇರೋದು ನೋಡ್ತಾ ಇರೋರಿಗೆ ಗೊತ್ತಾಗುತ್ತೆ. ಅಂದರೆ ನೀವು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಒಂದು ಸಲ ಫಸ್ಟಾಗಿ ಬರ್ತೀರಲ್ಲ ಇಲ್ಲಿ, ಈ ಏರಿಯಾಗೆ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಆವಾಗ ನೀವು ಪ್ರೋ ಡೆಲಿವರಿ ಬಾಯ್ಸ್ ಆಗೋಕ್ಕೆ ಈಸಿ ಆಗುತ್ತೆ. ಪಿಕಪ್ ಮಾಡಿ ಡ್ರಾಪ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗುತ್ತೆ. ಕಷ್ಟಪಟ್ಟಷ್ಟು ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದು ಗುರು, ಆ ಥರ ಏನಿಲ್ಲ. ಡೆಲಿವರಿ ಬಾಯ್ಸಲ್ಲಿ ನೀವು ಕಷ್ಟ ಬಿದ್ದಷ್ಟು ಅರ್ನಿಂಗ್ಸ್ ಮಾಡ್ಬೋದು. ಸೋಂಬೇರಿತನ ಮಾಡಿದ್ರು ಆ ಏರಿಯಾ ಹೋಗಲ್ಲ, ಈ ಏರಿಯಾ ಹೋಗಲ್ಲ, ಈ ಆರ್ಡ್ರು ಎಕ್ಸೆಪ್ಟ್ ಮಾಡಲ್ಲ ಅಂತ ಬಿಟ್ಟರು ಅರ್ನಿಂಗ್ಸ್ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ. ಓಕೆ, ಹೋಗೋಣ ಬನ್ನಿ, ನಿಮಗೆ ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ. ಒಂದೂವರೆ ವರ್ಷದಿಂದ ನಾನು ಒಂದು ವಿಡಿಯೋ ಮಾಡಿದ್ದೆ ಇಲ್ಲಿ ಬಂಬು ಬಜಾರ್ ಹತ್ರ, ಇಲ್ಲಿ ಕಲಾಸಿಪಾಳ್ಯದಲ್ಲಿರೋ ಬಂ ಬಂಬು ಬಜಾರು. ಇವಾಗ ಬಂಬು ಬಜಾರಲ್ಲಿ ಬಂಬು ಒಂದು ಎರಡು ಅಂಗಡಿ ಇದೆ, ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಮೆಟಲ್ ಬಜಾರೇ, ಎಲ್ಲ ಕಬ್ಬಿಣದ ಐಟಮೇ ಇರೋದು. ಆ ವಿಡಿಯೋ ನೋಡಿ ಯಾರು ನೋಡಿಲ್ಲ ಅಂದರೆ ತುಂಬ ಚೆನ್ನಾಗಿದೆ. ಆವತ್ತು ಸಂಡೇ ಬಂದಿದ್ದೆ, ಯಾರೂ ಜನ ಇರಲಿಲ್ಲ ಆ ಟೈಮಲ್ಲಿ ಬಂದು ವಿಡಿಯೋ ಮಾಡಿದ್ದೆ. ಇವಾಗ ಫುಲ್ಲು ಜನ ಇದ್ದಾರೆ ನೋಡಿ, ಎಷ್ಟೊಂದು ಮೆಟಲ್ಗಳಿದೆ, ಎಲ್ಲ ಲಾರಿಗಳದು, ಇಂಜಿನ್ ಸ್ಪಾಟ್ಸ್ಗಳು, ಹಾಂ ಎಲ್ಲ ಮೆಟಲ್ಗಳು ಇದೆ, ಎಲ್ಲ ಥರ ಮೆಟಲು ಇದೆ ಗುರು. ಏನು ಬೇಕು ಪಾರ್ಟ್ಸ್ಗಳು ಎಲ್ಲ ಸಿಗುತ್ತೆ ಇಲ್ಲಿ. ಬಂಬು ಬಜಾರ್ ಇವಾಗ ಮೆಟಲ್ ಬಜಾರು ಚೆನ್ನಾಗಿದೆ ಅಲ್ವಾ ನೋಡಿ. ಇಲ್ಲಿ ಹಳೆ ಗೇಟ್ಗಳೆಲ್ಲ ಸಿಗುತ್ತೆ ನಿಮಗೆ ಬೇಕು ಅಂದರೆ. ಮನೆ ಗಿನೆ ಕಟ್ಸೋರು ಇದ್ದರೆ ಸ್ವಲ್ಪ ಟೆಂಪ್ರವರಿ ಗೇಟ್ಸ್ಗಳೆಲ್ಲ ಬೇಕು ಅಂದರೆ ಸಿಗುತ್ತೆ ನೋಡಿ. ಮೆಟಲ್ದು ಎಲ್ಲ ಸೆಕೆಂಡ್ಸ್ ಮನೆಗಳೆಲ್ಲ ಹೊಡೆದಾಕಿರ್ತಾರಲ್ಲ, ಆ ಮನೆಯಿಂದ ತಗೊಬಂದು ಪರ್ಚೇಸ್ ಮಾಡ್ಕೊಬಂದು ಇಕ್ಕಿರೋದು. ಇಲ್ಲೆಲ್ಲ ಗೇಟ್ಗಳಿದೆ, ಇದೆಲ್ಲ ಗೇಟ್ ಸೆಕ್ಷನ್ನು ಎಲ್ಲ ಇದೆ, ಎಲ್ಲ ಥರ ಗೇಟ್ಸು ಇದೆ, ಹೊಸದು ಇದ್ದಾವೆ, ಹಳೇದು ಇದೆ. ಇದು ಮೆಟಲ್ ಬಜಾರ್ನ ಕತೆ. ಬಂಬು ಬಜಾರ್ ಹೋಗಿ ಇವಾಗ ಮೆಟಲ್ ಬಜಾರ್ ಆಗಿದೆ ನೋಡಿ. ವಿಡಿಯೋ ಚೆನ್ನಾಗಿದೆ ಅದು, ನಾನು I card ಮೇಲೂ ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ ನೋಡಿ.
ಇನ್ನೊಂದು ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್ಸ್ ಇದೆ ಡ್ರಾಪ್ ಲೊಕೇಶನು. ಅಲ್ಲಿಂದ ಬರುವಷ್ಟರಲ್ಲೇ ಇಪ್ಪತ್ತು ನಿಮಿಷ ಆಯಿತು ಗುರು. ಇನ್ನೇನು ಜೈಸಿ ರೋಡ್ ಹತ್ರ ರೀಚ್ ಆಗ್ತೀವಿ. ಈ ಬಾಕ್ಸ್ ಅವಾಗಿಂದ ತೊಂದರೆ ಕೊಡ್ತಾಯಿದೆ, ಆ ಕಡೆಯಿಂದ ಈ ಕಡೆಗೆ ಹೋಗ್ತಾಯಿದೆ, ಈ ಕಡೆಯಿಂದ ಆ ಕಡೆಗೆ ಬರ್ತಾಯಿದೆ. ಓಕೆ, ಹೋಗೋಣ ಬನ್ನಿ. ಅರ್ಧ ಗಂಟೆ ನಂತರ ನಾನು ಇವಾಗ ಡ್ರಾಪ್ ಲೊಕೇಶನ್ ಬಂದಿದ್ದೀನಿ, ಕೆ ಎಸ್ ಗಾರ್ಡನ್ ಇದೇ ಅನಿಸುತ್ತೆ ಲೊಕೇಶನು. ಕಸ್ಟಮರ್ ಕೇಳೋಣ. Sir Porter, sir sir Porter, Maheshwari industry Porter.
ಏನು ಬಂದಿದ್ಯಾ ಮೆಟೀರಿಯಲ್?
ಹಾಂ, ಮನೀಶ್ ಮನೀಶ್ ಯಾರು?
ಮನೀಶ್ ಮುನೀಶಾ ಆ ಕಡೆ ಅಂಗಡಿ, ಫಸ್ಟ್ ಅಂಗಡಿ.
ಹಾಂ, ಆ ಕಡೆನಾ? ಅಂಗಡಿನಾ? ಫಸ್ಟ್ ಅಂಗಡಿನಾ? ಓಕೆ, ಇದು ಅದೇ. ಹಾಂ, ಅವರೇನಾ? ಇದೇ ಇದು ಅವ್ರದ್ದು ಒಬ್ಬರದೇನಾ? ಓಕೆ ಓಕೆ. ಇಂದು ಬ್ಯಾ ಇವಾಗ ಆರ್ಡ್ರ್ ಬರ್ತಾಯಿದೆ ಬ್ಯಾಕ್ ಟು ಬ್ಯಾಕು. ಅಶೋಕ್ ನಗರಕ್ಕೆ ಆರ್ಡ್ರ್ ಬೀಳ್ತಾಯಿದೆ ಗುರು. ಹಾಂ, ಇಲ್ಲಿದೆ ಮಹೇಶ್ವರಿ ಇಂಡಸ್ಟ್ರೀಸ್. ಹಾಂ, ಈ ಅಂಗಡಿ ಅನಿಸುತ್ತೆ. Sir Porter. ಹಾಂ, ಅಪ್ಪ ಕಟ್ ಮಾಡ್ಕೊಳ್ಳಿ ಅದನ್ನು. ಫುಲ್ ಗಟ್ಟಿಯಾಗಿ ಕಟ್ಬಿಟ್ಟಿದ್ದಾರೆ, ಕಟ್ ಮಾಡಿ. ಯಲಹಂಕಕ್ಕೆ ಬರ್ತಾಯಿದೆ ನೋಡಿ ಆರ್ಡರು. ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆರ್ಡರ್ ಬರ್ತಾಯಿದೆ ಗುರು ಇಲ್ಲಿ ನೋಡಿ. ಫುಲ್ ಟೈಮ್ ಮಾಡೋರಿಗೆ ಒಳ್ಳೆ ಸ್ಪಾಟ್ ಇದು, Sudam Nagar. Back to back orders ಬರುತ್ತೆ.
ಈ ಬಿಲ್ ಕೊಡೋಕ್ಕೆ ಹಾಂ ಅರ್ಧ ಹಾಕ್ಬಿಟ್ಟು ಫೋಟೋ ಕಳ್ಸೋಕೆ ಹೇಳಿ, ನಾನು ಕೊಡ್ತೀನಿ ಬೇಕಾದ್ರೆ.
ತಗೊಳ್ಳಿ, ಇನ್ನೊಂದು ಬಿಲ್ ಇದೆ ಕೊಡ್ತೀನಿ. ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಬರ್ತಾಯಿದೆ ಸರ್. ಇನ್ನೂರ ಹದಿಮೂರು ಪ್ಲಸ್ಸು ಐವತ್ತು ರೂಪಾಯಿ.
ಒಂದು ನಿಮಿಷ ಸರ್,
ಯಾಕಂದರೆ
ಅದು ಬಿಲ್ ಅರ್ಧ ಹಾಕ್ಬಿಟ್ಟು ಫೋಟೋ ಕಳಿಸಿ ಸರ್ ಇವ್ರ ನಂಬರ್ಗೆ.
ನೋಡಿ ಅಲ್ಲಿ ವೆಯ್ಟಿಂಗ್ ಚಾರ್ಜು ಆ್ಯಡ್ ಆಗಿದೆ. ಅಲ್ಲಿ ಸ್ವಲ್ಪ ಪ್ಯಾಕ್ ಮಾಡೋಕ್ಕೆ ವೆಯ್ಟ್ ಮಾಡಿದ್ರಲ್ಲ, ಲೇಟ್ ಮಾಡಿದ್ರಲ್ಲ, ಅದಕ್ಕೆ ವೆಯ್ಟಿಂಗ್ ಚಾರ್ಜ್ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಆಗಿದೆ. ನಾನು ವೆಯ್ಟಿಂಗ್ ಚಾರ್ಜ್ ಬರುತ್ತೆ ಅಂತಲೇ ಯಾವುದೇ ನೀವು ಆರ್ಡ್ರ್ ಎಕ್ಸೆಪ್ಟ್ ಮಾಡಿಕೊಂಡ್ರು ಅಲ್ಲಿ ಹೋಗಿ ಪಿಕಪ್ ರೀಚ್ ಕೊಟ್ಬಿಡಿ. ಕನ್ಫರ್ಮ್ ಮಾಡಿಕೊಂಡು ಐಟಮ್ ಕೊಡ್ತಾರೆ ಅಂದರೆ ಅವ್ರು ಪ್ಯಾಕ್ ಮಾಡ್ಕೊಂಡು ಯಾವಾಗಾದ್ರು ಮಾಡ್ಕೊಳ್ಳಿ. ಅವ್ರು ಪ್ಯಾಕಿಂಗ್ ಟೈಮು ಮೀರಿದ್ರೆ ಪಿಕಪ್ ಚಾರ್ಜ್ ತಗೊಳ್ತಾರೆ. ಟೋಟಲ್ಲು ಇನ್ನೂರ ಅರವತ್ತು ರೂಪಾಯಿ ಇಸ್ಕೋಬೇಕು, ಅರವತ್ತ್ಮೂರು ರೂಪಾಯಿ. ಇನ್ನೊಂದು ಅಲ್ಲೇ ಇತ್ತಾ ಪಾರ್ಸಲು? ಅದೇ ಹೇಳಿದ್ರಲ್ಲ ಇನ್ನೊಂದು ಸಲ ಫೋನ್ ಮಾಡಿ ಇನ್ನೊಂದು ಅಲ್ಲೇ ಇದೆ ಅಂದರು, ಅದು ಆಗಿಲ್ಲ. ಅಲ್ಲಿ ಹೋಗೋದೇ ಒನ್ ಅವರ್ ಆಗೋಗಿದೆ ಆಲ್ರೆಡಿ ಬಂದು ನಾನು.
ನಿಮಗೆ ಇನ್ನೂರ ಅರವತ್ತು ನಿಮ್ಗೆ ಎಷ್ಟು?
ನಮ್ಗ ಇವಾಗ ಇದು ಆರು ಪರ್ಸೆ ಆರು ಪರ್ಸೆಂಟ್ ಕಟ್ ಮಾಡ್ಕೊಳ್ತಾರೆ, ಅಂದರೆ ಹನ್ನೆರಡು ರೂಪಾಯಿ ಕಟ್ ಮಾಡ್ಕೊಳ್ತಾರೆ ಇದರಲ್ಲಿ ಕಮಿಷನ್.
ಹನ್ನೆರಡು ರೂಪಾಯಿ ಅಂದರೆ ಇನ್ನು ನಿಮಗೆ.
ಹಾಂ, ಇನ್ನೂರು ರೂಪಾಯಿ ರೌಂಡ್ ಫಿಗರು.
ಇದು ಎಲೆಕ್ಟ್ರಿಕಲ್ಲು ಮೈಲೇಜ್ ಎಷ್ಟು ಕೊಡು ಸರ್ ಇದು?
ಎಲ್ಲ ಇದು ನೂರಿಪ್ಪತ್ತು ಕೊಡುತ್ತೆ ನಿಮಗೆ.
ನೂರ ಇಪ್ಪತ್ತು ಕೊಡುತ್ತಾ?
ಇದು ಯೂಸ್ ಆಗುತ್ತೆ ಈ ಥರ ಎಲೆಕ್ಟ್ರಿಕ್ ಗಾಡಿ ಹತ್ರ ಎಲ್ಲ ಓಡಾಡೋಕ್ಕೆ.
ಅದೇ ಅಮೌಂಟ್ ಜಾಸ್ತಿ ಅಲ್ವಾ ಸರ್?
ಹ್ಞೂ, ಆದರೆ ಹಂಗೆ ಇದೆ ಗಾಡಿ. ಐವತ್ತ್ಮೂರು ಸಾವಿರ ಓಡಿಸಿದ್ದೀನಿ.
ಐವತ್ಮೂರು ಸಾವಿರ ಓಡಿಸಿದ್ರಾ?
ಹ್ಞೂ, ಚೆನ್ನಾಗಿದೆ, ಏನು ಪ್ರಾ ಅಂದರೆ ಈ ಸರ್ವೀಸ್ ಇಲ್ಲ ಕಂಪ್ನಿದು, ಗಾಡಿ ಚೆನ್ನಾಗಿದೆ.
ಬ್ಯಾಟ್ರಿ ಎಲ್ಲ ಚೆನ್ನಾಗಿದೆಯಾ? ಹೌದಾ? ಯಾವ ಕಂಪ್ನಿ
ಓಲಾ ಓಲಾ ಸರ್ವೀಸ್ ಇಲ್ಲ ಕಂಪ್ನಿಯವ್ರದ್ದು, ಇನ್ನು ಮತ್ತೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೊರಗಡೆ ಸರ್ವೀಸ್ ಮಾಡಿಸ್ಕೊಳ್ತಾ ಇದ್ದೀನಿ.
ನೀವು ಮಾಡಿಸ್ತಾ ಇದ್ದೀರಾ? ಹೊರಗಡೆ ಮಾಡ್ತಾ
ಹೊರಗಡೆ ಇದ್ದಾರೆ, ನಾನೇ ವೀಡಿಯೋ ಮಾಡ್ತಾ ಇರ್ತೀನಿ, ಹೊರಗಡೆದೆಲ್ಲ ಇದ್ದಾರೆ.
ಎಲ್ಲಿದೆ ಸರ್? ಯಾವ ಏರಿಯಾ?
ಇದು ಹೆಸರುಘಟ್ಟ,
ಅಲ್ಲಿಗೆ ಹೋಗ್ಬೇಕಾ ನೀವು ಸರ್ವಿಸ್?
ಅಲ್ಲಿದ್ದಾರೆ, ನಮ್ಮ ಮನೆ ಹತ್ರ ಬಂದು ಮಾಡ್ತಾರೆ ಸರ್ವೀಸ್. ಸರಿ ಸರ್, thank you. Okay, ಇನ್ನೂರ ಅರವತ್ತು ರೂಪಾಯಿ ಪೇ ಮಾಡಿದ್ದಾರೆ. ಐದು ಕಿಲೋಮೀಟ್ರಿಗೆ ಗುರು ಇನ್ನೂರ ಅರವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ ಇವತ್ತು. ಅಮೌಂಟು ಕೂಡ ಕಳಿಸಿದ್ದಾರೆ. ವೇಟಿಂಗ್ ಚಾರ್ಜ್ ಕೂಡ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಆಗಿದೆ. ಇನ್ನೂರ ಹದಿಮೂರು ರೂಪಾಯಿ ಟೋಟಲು, ನೂರ ಎಪ್ಪತ್ತ್ಮೂರು ರೂಪಾಯಿ ಆರ್ಡ್ರದು. ಬರೀ ಐದು ಕಿಲೋಮೀಟ್ರ್ ಡ್ರಾಪ್ ಮಾಡೋಕ್ಕೆ ಒನ್ ಅವರ್ ತಗೊಂಡಿದ್ದೀನಿ ಪಿಕಪ್ ಮಾಡಿ ಡ್ರಾಪ್ ಮಾಡೋಕ್ಕೆ. ಓಕೆ, ಎಂಡ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾಕಂದರೆ ಒಂದೇ ಒಂದು ಆರ್ಡ್ರ್ ಮಾಡೋಣ ಅಂದ್ಕೊಂಡು ಮಾಡಿದೆ ಇವತ್ತು. ಇವತ್ತಿನ ಟೋಟಲ್ ಅರ್ನಿಂಗ್ಸ್ ಬಂದು ಕಮಿಷನ್ ಗಿಮಿಷನ್ ಎಲ್ಲ ಹೋಗಿ ಇನ್ನೂರ ಐವತ್ತು ರೂಪಾಯಿ ವಿತ್ ಟಿಪ್ಸು ಎರಡು ಸೇರಿ ಇನ್ನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ ಬರೀ ಐದು ಕಿಲೋಮೀಟ್ರಲ್ಲಿ. ಎಲ್ಲ ಟೈಮಲ್ಲೂ ಈ ಥರ ಮಲ್ಟಿ ಪಿಕಪ್ ಆರ್ಡರ್ಸ್ಗಳು ಸಿಗಲ್ಲ, ಸಿಕ್ಕಿದ್ರೂ ಕೂಡ ಒಳ್ಳೆ ಅರ್ನಿಂಗ್ಸ್ ಮಾಡ್ಬೋದು. ಆದರೆ ಆ ಥರ ಟ್ರಾಫಿಕ್ ಏರಿಯಾದಲ್ಲಿ ಇಷ್ಟೊಂದು ಅರ್ನಿಂಗ್ಸ್ ಜಾಸ್ತಿ ಕೊಡೋದು ಕೊಡು ಗುರು. ಇಲ್ಲ ಬೇರೆ ಏರಿಯಾಗಳಲ್ಲಿ ಸಿಟಿ ಬಿಟ್ಟು ಹೊರಗಡೆ ಏನಾದ್ರು ನಿಮ್ಗೆ ಈ ಥರ ಆರ್ಡ್ರ್ ಬೀಳ್ತು ಅಂದರೆ, ಅಂದರೆ ಸಿಟಿ ಅಂದರೆ ಈ ಮಾರ್ಕೆಟ್ ಬಿಟ್ಟು ಒಂದು ಹತ್ತು ಕಿಲೋಮೀಟ್ರ್ ಹೊರಗಡೆ ಬೀಳ್ತು ಅಂದರೆ ಇಷ್ಟೊಂದು ಅರ್ನಿಂಗ್ಸ್ ಕೊಡೋಲ್ಲ. ಓಕೆ, ಇದಿಷ್ಟು ಬಂದು ಇವತ್ತಿನ ಪೋರ್ಟರ್ ಮಲ್ಟಿ ಪಿಕಪ್ ಆರ್ಡರು. ಇನ್ನೊಂದು ಮಲ್ಟಿ ಪಿಕಪ್ ಆರ್ಡರ್ ಬರ್ತಾ ಇದೆ, ಅಂದರೆ ಒಂದೇ ಒಂದು ಪಿಕಪ್, ಒಂದೇ ಒಂದು ಸ್ಟಾಪ್ ಇದೆ ಇಲ್ಲಿ ನೋಡಿ, ಈ ಥರ ಆರ್ಡ್ರ್ ಬರುತ್ತೆ. One point two kilometre pickup, ಮತ್ತು ಡ್ರಾಪ್ ಇರೋದು ಗೊತ್ತಿಲ್ಲ ಎಲ್ಲಿಗೂ ಅಂತ, ಅದು ನೋಡಿರ್ಲೇ ಇಲ್ಲ. ಅಷ್ಟಲ್ಲೇ ಆರ್ಡ್ರು ಯಾರೋ ಎತ್ಕೊಂಡ್ರು. ಮುನ್ನೂರ ಮೂವತ್ತಾರು ರೂಪಾಯಿ ಆರ್ಡ್ರು. ಇಲ್ಲಿ ಮಾತ್ರ ಬ್ಯಾಕ್ ಟು ಬ್ಯಾಕ್ ಆರ್ಡ್ರುಗಳು ಬರ್ತಾಯಿದೆ. ಯಾರಾದ್ರು ಆರ್ಡ್ರ್ ಮಾಡಬೇಕು ಅಂದವರು ಚಿಕ್ಕಪೇಟೆ, ಸುಧಾಮ್ ನಗರ, ಜೈ ಸಿ ರೋಡು ಈ ಕಡೆ ಬಂದು ನಿಂತ್ಕೊಬಿಡಿ, ಬ್ಯಾಕ್ ಟು ಬ್ಯಾಕ್ ಆರ್ಡ್ರುಗಳು ಬೀಳ್ತಾ ಇರ್ತವೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.